ಅಧ್ಯಾಯ 1: ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ.
ಬಾಹುಗಳ ಉದ್ದ ಕೊಟ್ಟಾಗ ಆಕೃತಿಯ ಸುತ್ತಳತೆ ಕಂಡುಹಿಡಿಯುವುದು ಹೇಗೆ ಎಂದು ನಿನಗೆ ತಿಳಿದಿದೆ. ಒಂದು ಆಕೃತಿಯ ಸುತ್ತಳತೆ ಮತ್ತು ಒಂದು ಬಾಹು ಹೊರತುಪಡಿಸಿ ಉಳಿದೆಲ್ಲ ಬಾಹುಗಳ ಅಳತೆ ಕೊಟ್ಟಾಗ ಆ ಬಾಹುವಿನ ಉದ್ದ ಕಂಡುಹಿಡಿಯುವುದು ಹೇಗೆ? ಆ ಬಾಹುವಿನ ಉದ್ದ ಕಂಡುಹಿಡಿಯಬೇಕಾದರೆ ನೀಡಿದ ಎಲ್ಲ ಬಾಹುಗಳ ಉದ್ದ ಮೊತ್ತವನ್ನು ಕಂಡುಹಿಡಿದು ಸುತ್ತಳತೆಯಲ್ಲಿ ಕಳೆಯಬೇಕು. ಮಾದರಿ ಲೆಕ್ಕ. ಈ ಆಕೃತಿಯ ಎರಡು ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್, ಸುತ್ತಳತೆ 15 ಸೆಂಟಿಮೀಟರ್. ಅಂದರೆ ಮೂರನೇ ಬಾಹುವಿನ ಉದ್ದ ಕಂಡುಹಿಡಿ. ಕೊಟ್ಟಿರುವ ಎರಡು ಬಾಹುಗಳ ಮೊತ್ತ ಸಮ 5 ಸೆಂಟಿಮೀಟರ್ ಕೂಡಿಸು 6 ಸೆಂಟಿಮೀಟರ್, ಮೊತ್ತ 11 ಸೆಂಟಿಮೀಟರ್. ಮೂರನೇ ಬಾಹುವಿನ ಉದ್ದ ಸಮ ಸುತ್ತಳತೆ ಕಳೆದು ಎರಡು ಬಾಹುಗಳ ಮೊತ್ತ. ಮೂರನೇ ಬಾಹುವಿನ ಉದ್ದ ಸಮ 15 ಸೆಂಟಿಮೀಟರ್ ಕಳೆದು 11 ಸೆಂಟಿಮೀಟರ್ ಸಮ 4 ಸೆಂಟಿಮೀಟರ್.
ಕೊಟ್ಟಿರುವ ಆಕೃತಿಯನ್ನು ಗಮನಿಸು. ಸುತ್ತಳತೆ 24 ಸೆಂಟಿಮೀಟರ್ ಆದರೆ ನಾಲ್ಕನೇ ಬಾಹುವಿನ ಉದ್ದವೆಷ್ಟು? ಚಿತ್ರದಲ್ಲಿ ಆಕೃತಿಯ ನಾಲ್ಕು ಬಾಹುಗಳನ್ನು ನೀಡಿದೆ. ಸುತ್ತಳತೆ 24 ಸೆಂಟಿಮೀಟರ್ ಆದರೆ ಉಳಿದ ಬಾಹುವಿನ ಉದ್ದವೆಷ್ಟು? ಚಿತ್ರದಲ್ಲಿ ಒಂದು ಬಾಹುವಿನ ಉದ್ದ 7 ಸೆಂಟಿಮೀಟರ್ ಇದ್ದು ಎಲ್ಲ ಬಾಹುಗಳು ಸಮವಾಗಿವೆ. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.